ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Anupama Gowda. ಇವತ್ತು ಯಾವುದ್ರ ಬಗ್ಗೆ ನಾನು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ಎಲ್ಲರೂ ಪೂಜೆಗೆ ಆಗಲಿ, ಊಟ ಆದಮೇಲೆ ಜೀರ್ಣ ಆಗೋದಕ್ಕಾಗಲಿ ತುಂಬ ಇಷ್ಟಪಟ್ಟು ತಿನ್ನುವಂಥ ಏಲಕ್ಕಿ ಬಾಳೆಹಣ್ಣಿನ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ, ಬನ್ನಿ. ತಿಳಿಸೋದಕ್ಕಿಂತ ಮುಂಚೆ ನನಗೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಏನಪ್ಪ ಅಂತ ಅಂದರೆ, ಬಾಳೆ ಗಿಡ ಅಲ್ಲಿ ನೋಡ್ತಾ ಇರ್ಬೋದು ನೀವು. ಬಾಳೆ ಗಿಡ ಇದನ್ನು ಯಾವ ಟೈಮಲ್ಲಿ ಬೆಳೀತಾರೆ ಅಂತಂದರೆ, ವರ್ಷ ಜನವರಿ ತಪ್ಪಿದ್ರೆ ಡಿಸೆಂಬರು. ಯಾಕೆ ಆ ಥರ ಜನವರಿ ತಪ್ಪಿದ್ರೆ ಡಿಸೆಂಬರಲ್ಲೇ ಹಾಕ್ತಾರೆ ಅಂತಂದರೆ, ಬಾಳೆಗೊನೆ ಬಂದಾಗ ಈ ಬಿರುಗಾಳಿ ಮಳೆಗೆ ಸಿಕ್ಕಿದರೆ ಅದು ಗಾಳಿ ಜೋರಾಗಿ ಮಳೆ ಬಂದರೆ ತಡ್ಕೊಳ್ಳೋವಂಥ ಶಕ್ತಿ ಇರಲ್ಲ, ಮುರಿದು ಕೆಳಗೆ ಬಿದ್ದೋಗ್ಬಿಡುತ್ತೆ. ಮುರಿದು ಬಿದ್ದೋದಾಗ ಅದು ಅದರಲ್ಲಿ ನಾವೇನೂ ತಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ ನಮ್ಮ ರೈತರು ಅಂತ ಅಂದರೆ, ಗಾಳಿ ಮಳೆ ಜೋರಾಗಿ ಬೀಸದೇ ಇರೋಂಥ ಟೈಮ್ನಲ್ಲಿ ನೋಡ್ಕೊಂಡು ಈ ಪ.